ಫಂಕ್ಷನ್ಗೆ ಒಂದು ಹೆಂಗಾಗೈತೆ ನೋಡ್ರಿ ಇದ್ರ ಮಕ್ಕ. Friends, happy birthday true subscriber ರೀ ಈಕಿ.
ಮಧ್ಯಾಹ್ನ ವೇಟಿಂಗ್ ಮಾಡ್ತಿರ್ತೀವಿ.
ಎಷ್ಟು ತಿಂಗಳಾಯ್ತಮ್ಮಿ ಜಾಬಿಗೆ ಹೋಗಕ್ಕ?
ಹ್ಯಾಪಿ ಹ್ಯಾಪಿ
I
Direct three two one.
ಇಲ್ಲ ವಯಸ್ಸಾದ್ರಾಗ ಏನೈತೆ ಅಂತ ನಮಗೂ ಗೊತ್ತಿಲ್ಲ. ಬರ್ತಡೇ ದಿನ ಇಲ್ಲೇ ಕೊಡ್ಬೇಕಂದ್ಬಿಟ್ಟೆನಾ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಶ್ರುತಿ ರೇಣು ಬಂದಿದ್ದಾರ. ಅವ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ನನ್ನ ಬ್ಲಾಗ್ನಾಗ ಹೇಳ್ತಿರ್ತೀನಿ ಅವಾಗವಾಗ. ಇವತ್ತು ನಿನ್ನೆ ಹಾಕಿದ ಬರ್ತಡೇ ಇತ್ತು, ಅಲ್ಲಿಗೆ ನಾವು ಹೋಗೋಕ್ಕಾಗಲ್ಲ, ಇಲ್ಲಿಗೆ ಬರ್ರಿ ಅಂತ ಹೇಳಿದ್ವಿ. ಸಾವು ಜ್ಯೋತಿ ನಾನು ಅವ್ರ ಪಾಪ ನಮಗೋಸ್ಕರ ಇಲ್ಲಿಗೆ ಬಂದಾರ. ಸುಮ್ಮನೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡೋಣ, ಏನೋ ಗಿಫ್ಟ್ ತಂದಿದ್ವಿ ಕೊಡೋಣ ಅಂತೇಳಿ ಅಂದ್ಕೊಂಡು ಕರೆದಿದ್ದೀವಿ. ಏನು ಕೊಡ್ತೀವಿ, ಹೆಂಗೆ ಇರ್ತೈತಿ ಅಂತ ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರಿ. ಕೃಷಿ ನೋಡ್ರಿ ಆಟ ಆಡಕಂತಾಳ. ಯಾರು ಬಂದಾರ ಕೃಷಿ? ಅವ್ರು ಬಂದಾರ್ಲಿ, ಅವ್ರು ಬಂದಾರ. ಶ್ರುತಿ ಅಕ್ಕ ಇವತ್ತು ನಮ್ಮ ಮನೆಗೆ ಎಲ್ಲರೂ ಬಂದಾರಿ, ನಮ್ಮ ಅಣ್ಣನ ಮಕ್ಕಳ ಅವ್ರು ಇವರು ಖುಷಿಯಾಗಿ ಅದಕ್ಕೆ ರೇಣುಕಾ ಶ್ರುತಿ ಬಂದಾರ. Welcome to my blog. Thank you ಹೇಳ
ಎಲ್ಲರೂ ಸಪೋರ್ಟ್ ಮಾಡ್ರಿ ನಮ್ಮ ಅಕ್ಕಗ.
ಮಾಡಕಂತಾರ ಸಪೋರ್ಟ್.
ಕಶು
ರೇಣುಕಾ ಇಲ್ಲೇ ಜ್ಯೋತಿ ಸಾವು ಒಂದು ಫಂಕ್ಷನಿಗೆ ಹೋಗಿದ್ರು, ಕರ್ಕೊಂಬರಕ್ಕೆ ಹೋಗ್ಯಾಳ್ರಿ. ಖುಷಿಯಾಗ್ಬಿಟ್ಟಾಳ ಈಕಿ ಇವತ್ತೆ.
ಕಟ್, ನನಗೆ ಕಟ್ಟಮ್ಮ, ನನಗೆ ಕಟ್ಟಮ್ಮ.
ಗೈಸ್ ನೋಡ್ರಿ, ಸುಮ್ಮನೆ ಸಿಂಪಲ್ ಆಗಿ, ವೀರು ಇಲ್ಲ ಅದಕ್ಕೆ ನಾವೇ ಸುಮ್ಮ ಒಂದು ಟೇಬಲ್ ಇಟ್ಟು ಸಿಂಪಲ್ ಆಗಿ ಮಾಡಿದ್ದೀವಿ. ರೇಣು ಮೇಡಮ್ ಅವರು ಬಂದು ಕಟ್ ಮಾಡ್ತಾರೆ ಕೇಕು. ಇವತ್ತು ಫಂಕ್ಷನಿಗೆ ಒಂದು ಹೆಂಗಾಗೈತೆ ನೋಡ್ರಿ ಇದ್ರ ಮಕ್ಕ.
ಗಾಡ್ಯಾಗ ಬಸ್ನಾಗ ಜಾಗ ಇಲ್ರಿ, ಬಸ್ ಡೋರ್ ಕಡೆ ನಿಂತ ಹೋಗಿ ಬಂದೀವಿ.
ಹಾಂ
ಮತ್ತೆ ಸ್ಕೂಟಿ ಮ್ಯಾಗ ಬಂದ್ವಿ ಎಲ್ಲಾರು ದಾರಿ ಮಠ. ಅವಾಗ ಕೂದಲೆಲ್ಲ ಹರಿಯಾಡಿ.
ಹಾಂ ಹಂಗಾಗೈತಂದ್ರೆ ರೆಡಿ ಆಗಿ ಬಾ. ಫ್ರೆಂಡ್ಸ್, ಸಾವಿತ್ರಿ ಎಷ್ಟು ನ್ಯಾಚುರಲ್ ನ್ಯಾಚುರಲ್ ಇರ್ತಾರ ಇರ್ತಾಳ ನೋಡ್ರಿ guys. Friends
Happy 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 happy
ಫ್ರೆಂಡ್ಸಿಗೆ
ಅಲ್ಲಿ
happy birthday, welcome to my blog. ನೋಡ್ತೀಯನ? ನೋಡ್ತಿರ್ತಿ ಕಡಿಮೆ ಅಲ್ಲ, ಈಕಿ ಫುಲ್ಲು.
ನಾ ಜಗ್ಗಿ ಕಂಟಿ ವೇಟಿಂಗ್, ಬ್ಲಾಗ್ಗೋಸ್ಕರ ವೇಟಿಂಗ್ ಮಾಡ್ತಿರ್ತೀನಿ.
ಹಾಂ, ನಾನು ಫುಲ್ ಸಪೋರ್ಟರ್ ರೀ.
ನಿನ್ನೆ ಅಪ್ಲೋಡೇ ಮಾಡಿಲ್ಲ.
ಅವ್ವ ಹೌದು ನೋಡ ಹೆಂಗೆ ಕಂಡಿಡ್ದಾಳೆ ಈಕಿ. ನನ್ನ ಸಬ್ಸ್ ಟ್ರೂ ಸಬ್ಸ್ಕ್ರೈಬರ್ ರೀ ಈಕಿ.
ಮಧ್ಯಾಹ್ನ ಮಧ್ಯಾಹ್ನ ವೇಟಿಂಗ್ ಮಾಡ್ತಿರ್ತೀವಿ, ಯಾವಾಗ ಆಗ್ತಾ ಯಾವಾಗಿಲ್ಲ ಅಂತ.
ಹೌದಾ? Thank you for your support. ನೀನು ನೋಡಮ್ಮಿ ಸ್ವಲ್ಪ ಟೈಮ್ ಕೊಟ್ಟು ನೀನು. ಆಕೆ ಕೆಲಸದಾಗ ಬಿಸಿ ಅದ ಫ್ರೆಂಡ್ಸ್, ಜಾಬ್ ಮಾಡ್ತಾಳ. ಏನು ಮಾಡ್ತೀಯಲ್ಲಮ್ಮಿ? ಬ್ಯಾಂಕ್ ಒಳಗೆ ವರ್ಕ್ ಮಾಡ್ತಾಳ ಗೈಸ್. ಅದಕ್ಕೆ ಏ ಈಕಿ ಮನೆ ಗುದ್ರಿ ಅಂತಾರೆ.
ಇವ್ ಮನೆ ಗುಜ್ರಿ ತಿನ್ನೋದು ಉಣ್ಣೋದು ಮಕ್ಕನದು.
ಇವ ನಿನ್ ಬಗ್ಗೆ ನೀನೇ ಇಷ್ಟ ಹಿಂಗ್ ಹೇಳಿದ್ರೆ ಬೇರೆಯವ್ರು ಹೆಂಗ್ ಹೇಳ್ಬೋದವ?
ಹಾಗೇನಿಲ್ಲ ರೀ, ವರ್ಕ್ ಹಾಕ್ತೀನಿ, ಮಗ್ಗ ವರ್ಕ್.
ಮಗ್ಗ ಮಾರ್ಕ್ ಹಾಕ್ತಿಯಲ್ಲ, ನಮ್ದೊಂದ್ ಒಂದ್ ನಂದೊಂದ್ ಬ್ಲೌಸ್
ಹಾ ಅಷ್ಟ.
ಕ್ಲಾಸ್
ಹಾಕಟ್ಟಾಡ್ರಿ
ಮತ್ತೆ ನಮ್
ಕಟ್ಸ್ಕೊಟ್ಟ.
ಅಕ್ಕ.
ಹೋಟೆಲ್ನಾಗ ಪಾತ್ರೆ ತೊಳಿತೀನಿ.
ಇನ್ನೊಂದ್ ಬ್ಲೌಸ್ ಹಾಕೊಡ್ತೇನಿಲ್ಲ, ಮದ್ವಿ ಬಂತು ಒಂದು.
ಹ್ಞೂ
ನಿನ್ನೇನಿಲ್ಲ, ನೆಕ್ಸ್ಟ್ ಮಂತ್ ಮದ್ವೆ ಐತಿ.
ಯಾರ್ದು ಹ್ಞೂ ಅಕ್ಕ ಹಾಕು.
ಹ್ಮ್
ನಂದನು ಹೋಳಿಗೆ ಊಟಕ್ಕೆ ಹಾಕಂತೀನಿ, ನಿಂದು ಹಾಕೊಡು.
ಹ್ಮ್ ಸರಿ ಆಯ್ತು. ಈಗ ಫುಲ್ಲು ಕಂಟಿನ್ಯೂ ವ್ಲಾಗ್ ನೋಡ್ತಾರೆ ಈಗ ನಾ ನೆಕ್ಸ್ಟ್ ಡೇ ವ್ಲಾಗ್ ನಾಳೆ ಹಾಕಲ್ಲ, ನಾಡ್ದು ಹಾಕ್ತೀನಿ ಇದನ್ನು.
ಹ್ಮ್
ನಾಳೆ ಒಂದು ದೇವಿಗುಡ್ಡಕ್ಕೆ ಹೋಗಿದ್ದು ಬ್ಲಾಗ್ ಐತಿ, ಹಾಕಿ. ಬಿಲೇಟೆಡ್ ಬರ್ತಡೇ ಮೊನ್ನೆ ಈಕಿದು ಸ್ಪೆಷಲ್ ಅಂದ್ರೆ ಅಕ್ಟೋಬರ್ ಟು ಗಾಂಧಿ ಜಯಂತಿ ಹುಟ್ಟಿದ ದಿನ ನೋಡ್ರಿ ಈಕಿ ಬರ್ತಡೇ. ಗಾಂಧೀಜಿನ ಕಳಿಸಿ ಈಗ ಬಂದಾಳ.
ತಾತ ಮೊಮ್ಮಗಳು.
ಹಬ್ಬ ಖುಷಿ ಅನ್ನ ಗಾಂಧೀಜಿ ಹುಟ್ಟಿದ ದಿನ ಅಂತ.
ಸ್ಕೂಲ್ ಸ್ಕೂಲ್ ಇದ್ದಾಗಿಂದ ಖುಷಿ,
ಫುಲ್ಲ
ಹ್ಮ್
ಸ್ಕೂಲ್ ಒಳಗ್ ಖುಷಿ. ಬಟ್ ಆಮೇಲೆ ಇವಾಗ ಇವಾಗ
ಫುಲ್ ಹವಾ ಮಾಡ್ಕೊಂಡಿರ್ತಿದ್ದಿ. ಗಾಂಧೀಜಿ ಅಂದ್ರೆ ಫುಲ್ ಸ್ಪೆಷಲ್ ಅಲ್ಲ ಮತ್ತೆ ಊಟ ಶಾಲ್ಯಾಗ.
ಅವಾಗ ಶಾಲ್ಯಾಗ, ಇವಾಗ ಗೊತ್ತಾದ್ಮೇಲೆ ದೊಡ್ಡರಾದ್ಮೇಲೆ
ಅವತ್ತ ಅದ್ರಾಗ ಪಾರ್ಟಿ ಮೂವಿ ಕುಂತಿದ್ಲನ.
ಈ ಡ್ರೆಸ್ ಹಾಕೊಂಡಿದ್ದೇನೆ ಯಾವ್ದನ್ನ ಕೇಕ್ ಕಟ್ ಮಾಡತ್ನಾಗಿಲ್ಲ, ಇವತ್ತು ಹಾಕೊಂಬಂದಿಯಾ? ಹ್ಮ್ ಇದೇ ಕಲರ್ ಜಾಸ್ತಿ ತಗೊಂತೀನಿ ಅಲ್ಲ, ಚಂದ ಕಾಣತ್ತಿದಿ.
ಚಂದಾಗ್ಯದ. ಬರ್ರಿ.
ಬರ್ರಿ ವಾ ಕಟ್ ಮಾಡೋಣ್ರಿ. ಫ್ರೆಂಡ್ಸ್, ಈಕಿ ಕೆಲ್ಸ ಎಷ್ಟು ತಿಂಗಳಾಯ್ತಮ್ಮಿ ಜಾಬಿಗೆ ಹೋಗಕ್ಕ?
ನೀರ್
ಏನ್ ತಗೊಂಡೆವ ಜಾಬಿಂದ, ಏನೇನ್ ಮಾಡ್ದಿ? ಖರ್ಚು ಮಾಡ್ತಾಳ ಫ್ರೆಂಡ್ಸ್, ಖರ್ಚು ಅಂದ್ರ ಖರ್ಚು ಮಾಡ್ತಾಳಕಿ ಹೆಂಗಂದ್ರ ನೀರ್ ತರ ಖರ್ಚು ಮಾಡ್ತಾಳ.
ಹ್ಮ್ ಬಾಳ ಜಗ್ಗಿ ಅಂದ್ರೆ ಜಗ್ಗಿ ಮಾಡ್ತಾಳ.
ಹಂಗ ಮಾಡ್ಬೇಡ ಅಮ್ಮಿ, ನೀರ್ ತರ. ಚೈನ್ ತಗೊಂಡ ನೋಡ್ರಿ, ಒಂದ್ ತುಲೆ ಐತಾ? Wow, great, proud of you. ನೋಡ್ರಿ ಪಾಪಕ್ಕೆ ಒಂದ್ ಚೈನ್ ತಗೊಂಡಾಳ ತಾನೇ ಓನಾಗಿ ದುಡಿದು. ಅದೇನ್ ದೊಡ್ಡ ಕೆಲಸ ಅಲ್ಲ, ಅಂದ್ರು ಚೆನ್ನಾಗಿರೋ ಕೆಲಸ ಸಿಕ್ಕೈತೆ. ಆದ್ರೆ ಗೌರ್ಮೆಂಟ್ ಜಾಬ್ ಏನಲ್ಲ, ನಾರ್ಮಲ್ ಬ್ಯಾಂಕ್ ಒಳಗ ಜಾಬ್ ಕೆಲಸ. ಆಲ್ the best ಅಮ್ಮಿ. ಇನ್ನು ನೆಕ್ಸ್ಟ್ ಒಂದು ಹತ್ತು ಚೈನ್ ತೊಗೊಳಂಗಾಗ ನಂಗೊಂದು ಅದ್ರ ಕೊಡಿಸಿ.
ಏ ಕೊಡಿಸ್ತೀವಕ್ಕ.
ಜ್ಯೋತಿನವರು ಕೇಕ್ ತೊಗೊಂಡು ಬಂದಿದ್ರ, ಹೆಂಗೈತಿ ಗೊತ್ತಿಲ್ಲ.
ನಾರ್ಮಲ್ ಕೇಕ್ ತಗೊಂಡ್ ಬಂದ್ವಿ
ನಾರ್ಮಲ್ ಕೇಕೆ ನಮ್ಗಂದ್ರೆ ಕೂಲ್ ಕೇಕ್ ಇಷ್ಟ ಆಗ್ತಿಲ್ಲ ಗಾಯ್ಸ್ ಇಷ್ಟೇ ಇತ್ತೀಚೆಗೆ.
ಈಚೆಗೆ.
ಕಾದು ನೋಡಿ.
ಸುಮಿತ್ರ ಯಾವಾಗ ಮುಗಿತಿ?
ಹಂಗಲ್ಲಕ್ಕಾ, ನಮ್ಗೆ ಇಷ್ಟ ಇದಾಗಬೇಕಾ?
ನಾ ನೀ ಕೊಡ್ಸೋ ಡ್ರೆಸ್ ಹಾಕೊಂಡಿದ್ದೆ ನೋಡಿದೆ, ಚೂಡಿದಾರ ಚಲೋ ಆಗಿತ್ತಾ?
ಹಾ ಚೂಡಿದಾರ ನೋಡಿ ನಾನು.
ಗೊತ್ತಾಯ್ತು. ಪಾಪ ನಿಂಗ ಕೆಲಸ
ಅಲ್ಲ
ಅಕ್ಕಡಿ ಮನೆಗೆ ಐತಿ. ಕೇಳಿದೆ ನೀವು ಒಮ್ಮೆ ಏ ಇಲ್ಲಿ ಮಾತಾಡಕತ್ತೀನಿ ಮತ್ ಕೇಳಾತೀನಿ.
Hi Krishu, hi, happy birthday ಹೇಳಮ್ಮ ಅಕ್ಕಗೆ ಹೇಳ, ಹ್ಯಾಪಿ ಬರ್ಡೇ ಅನ್ನ.
hi ಮಾಡ, hi.
Happy happy I
hi
Happy birthday.
happy happy chicken
ಅಮ್ಮ ಅಂತ ಚಾಕ್ಲೇಟ್ ಚಾಕ್ಲೇಟ್ ತಿಂತೈತೆ ಅದು.
cake.
Phone ಹಚ್ಚಿ ನನ್ನ ಸಾವಿ.
ಇದು ಸ್ಟ್ರಾಬೆರಿ ಇಲ್ಲ.
ಹ್ಮ್ ಹೆಂಗ
ಕೃಷಿ ಹ್ಯಾಪಿ ಬರ್ಡೇ ಮಾಡು ಕೃಷಿ.
Happy birthday. Happy birthday ನೋಡಿಲ್ಲ.
Renu Renu ಆಂಟಿಗೆ happy birthday ಮಾಡ.
ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೀ ಮಾಡ. ಹ್ಯಾಪಿ ಹ್ಯಾಪಿ ಕೇಕ್ ಕೊಡ್ಬೇಕು.
ಕೇಕ್.
ಕೇಕ್ ಕೊಡ್ರಿ ಅಂತ ಆಕಿ.
ಏ ತಡಿ.
ಕೇಕ್ ಕಟ್ ಮಾಡಕ್ಕೆ ಮುಂಚೆ ತಿನ್ನಿಸಿರ್ಟಿ.
ಕೆಂಪು
ರೆಡ್ ಬೇಕಂತ ಆಕಿಗೆ. ಹ್ಮ್ happy birthday to you, happy birthday to you.
ನೀ ಬಾ, ನೀ ಬಾ. ಅಯ್ಯೋ
ಕೃಷಿ ನೋಡ್ರಿ ಅಳದ.
ಕೃಷಿ ಕರ್ಕೊಂಡವ ಹೋಗ್ಯಾಳ ಬರೀ ಹಾಕಿ ಅದು.
ಎರಡು
ನೀ ತಿನ್ನು ಫಸ್ಟ್.
ನೀ ಚಿಕ್ಕಿ ತಿನ್ನಸಮ್ಮ, ನೀ ಚಿಕ್ಕಿ ತಿನ್ನ.
ಏ ಸ್ವಲ್ಪ ಹತ್ತತ್ತ ನಿಲ್ರಿ ಮಮ್ಮಿ ಬೇಷ್ ನಿಲ್ಕ. ಅಯ್ಯೋ ತಡಿ, ನಾನ ತಿನ್ನಿಸ್ತೀನಿ. ಸ್ವಲ್ಪ ಇಡು ನೀ ಅಷ್ಟ. ಆಕೆ ರೇಣುಕ ಬಂದ.
ಕೈ ದೊಡ್ಡ ಕೈ ಹಾಕಿದ್ದೆ.
ಇಲ್ಲವ್ವ. ಸ್ವಲ್ಪ ಬೇಷ್ ನಿಲ್ರಿ ಹತ್ತ ತಗೋರಿ.
ನಿಂದಲ್ಲ ರೇಣುನ್ ದೊಡ್ಡ ಕೈ ಅಂದಿದ್ ನಾನು.
ನೋಡ್ರಿ ಇಲ್ಲ ನೋಡ್ರಿ.
ಫ್ರೆಂಡ್ಸ್, ಅದು ಡಬ್ಬನದು ಫುಲ್ ಕಣ್ಣಾಗ ಬಂತಂತ್ರಿ.
ಹ್ಯಾಪಿ ಬರ್ತ್ಡೇ.
ಈಗ ಸುಮ್ಮನೆ ನ್ಯಾಚುರಲ್ ಆಗಿ ಮಾಡಕುಂತೀವಿ.
ಕೈ ಬಂತು.
ಜ್ಯೋತಿ ಮೇಡಮ್ ಅವರು ನಾಯಕ್ ಅವರು ಹೋಗಿದ್ದಾರೆ. ಈಗ ಕೇಕ್ ಅನ್ನು ತಿನ್ನಿಸುತ್ತಿದ್ದಾರೆ. ಅದು ಬೇಡ ಇದು ಬೇಡ ಅಂತ ನೋಡ್ರಿ ಗಾಯ್ಸ್. ಆ ಹುಡುಗಿಗೆ ಬರ್ತಡೇ ಇರೋದು ಆ ಹುಡುಗಿದು.
ಕೇಕ್ ಮತ್ತೆ ಕ್ರೀಮ್
ಇವಾಗ ಬಿಟ್ಟಿರಾ?
ಡಯಟ್ ಮಾಡತ್ತಾಳ, ಡಯಟ್ ಪ್ಲಾನಿಂಗ್ನಾಗ ಅದಾಳ.
ಹಾವು.
ಮಾಡಿದ್ನ
Three two one start.
Video ಮಾಡ್ತಿದ್ದಾಳ guys, ಅದಕ್ಕೆ ತ್ರೀ ಟೂ ಒನ್ ಸ್ಟಾರ್ಟ್ ಮಾಡಕಂತಾಳ. ಆಕೆ ಹಿಡಿಸ್ಕೊಂತಿದ್ಲು ಬಾಯ. ಇಷ್ಟೇ ನೋಡ್ರಿ ಸಿಂಪಲ್ ಬರ್ತಡೇ. ಐಫೋನಾಗ ವಿಡಿಯೋ ಮಾಡತ್ತಾರ.
ಬರ್ತೇವ
ಹೌದಾ?
ಹ್ಮ್ ಇದ್ರೊಳಗ ಡೈರೆಕ್ಟ್ ಆಗಿ ತ್ರೀ ಟೂ ಒನ್ start.
ರೇಣು ನಗ್ತಿರ ರೇಣು.
ಅರೆ ಹ್ಯಾಪಿ ಬರ್ಡೇ.
ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟುಹಬ್ಬದ ಹುಟ್ಟು
ನಮ್ಮ ಅತ್ತಿ ಕತಿ ಬಾರಿ ಹೇಳ್ತಾಳ್ರಿ. ಇವಾಗಷ್ಟ ಸ್ವಲ್ಪ ಡಲ್ಲಾಗ್ಯಾಳ.
ಫುಲ್ ಯಪ್ಪ ಎಷ್ಟು ಸ್ಟ್ರಾಂಗ್ ಅದಾಳ ಮತ್ತೆ.
ಹನ್ನೆರಡು ಅರ್ಧಾಳ್ರಿ ನಮ್ಮ ಅತ್ತಿ.
ಮತ್ತೆ ನೀನ್ ಆಶೀರ್ವಾದ ಕೊಡಕ್ಕೆ ನನಗೊಂದ್ ಸ್ವಲ್ಪ ಬೆನ್ನೆ ನೋವು.
ಇನ್ನ ಬಾಳ ವರ್ಷ ಬದುಕ್ತೀನಿ ನೀನ.
ಏ ಜಗ್ಗಿ ಇರ್ತಿ ನೀನ, ಇನ್ನ ಜಗ್ಗಿ ದಿನ ಇರ್ತಿ ನೀನ, ಒಂದ್ ಸಾವಿರ ವರ್ಷ ಇರ್ತಿದ್ದಿ.
ಒಂದಿನ ಒಂದ್ ನೋಡಿಲ್ಲ, ಆಲ್ ಇನ್ ಒನ್ ನನ್ ಬುಕ್ ಯಾವಾಗ್ಲೂ.
ನಮ್ಮಪ್ಪ
ಈಗ ನಿಂಗೆ ಎಷ್ಟು ಹೇಳ ವಯಸ್ಸು?
ಅರವತ್ತು ಅರವತ್ತು ಮ್ಯಾಲ ಆಗ್ಯದ.
ಅಂತಂದ್ರೆ ನೀ ಸಾವಿರ ವರ್ಷ ಇರ್ತಿದ್ದಿ ಇನ್ನ.
ಬ್ಯಾಡ ಒಂದೊಂದ್ಸತಿ ಯಾಕೆ ಇಲ್ಲಿಗೆ ಮೋಸ ಆಗೈತೆ ಅವ್ರ
ಇನ್ನ ಎಲ್ಲಿ ಮುಗ್ದೈತಿ? ಇನ್ನ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕಾಣ್ಬೇಕು, ಎಲ್ಲ
ಅಲ್ಲ ಐತೆ.
ಎಲ್ಲಾರು ಮದ್ವಿ, ಮಕ್ಳ ಮದ್ವಿ, ಮರಿ ಮೊಮ್ಮಕ್ಳು.
ದೊಡ್ಡದೈತಿಂದ. ಹ್ಮ್ ದೊಡ್ಡ ಬಳಗ ಇದೆ ಫ್ರೆಂಡ್ಸ್, ಹನ್ನೆರಡು ಜನ ಮಕ್ಕಳು ಮೊಮ್ಮಕ್ಕಳು, ದೊಡ್ಡದೊಂದು
ದೊಡ್ಡ ಚರ್ಜಿನ ಇರುತ್ತ
ಜಾಯಿಂಟ್ ಫ್ಯಾಮಿಲಿ ಆದ್ರ ಎಲ್ಲಾರು ಎಲ್ಲಾರು ಜಾಯಿಂಟ್ ಫ್ಯಾಮಿಲಿ ಒಳಗ
ತಮ್ಮ ಅಷ್ಟ ಒಬ್ಬತ್ತ.
ಅದು ಒಂದೇ ಐತಂದ್ರೆ ಅದು ಹತ್ತು ಮಂದಿ
ಹೌದಾ? ಇವ್ರ ಮಕ್ಕಳು ಎಲ್ಲಾರು ಜಾಯಿಂಟ್ ಫ್ಯಾಮಿಲಿ
ಹೌದಲ್ಲ, ನಾವ್ ಹತ್ತು ಮಂದಿ, ನಾವು
ಬೇರೆ
ಹತ್ತು ಮಂದಿ
ನೀವು
ಬೇರೆ ಬಾಳ ವರ್ಷ ಬದುಕಿದ್ರೆ ಬಾಳ
ಎಲ್ಲಾರು ಬರ್ತಿರ್ತಾರೆ. ಒಂದೇ ಐತಂದ್ರೆ ಗಿಳಿ ಮೇಲೆ ಬರ್ಬೇಕು.
ಫ್ರೆಂಡ್ಸ್, ಮಿಸ್ ಆಗಿ ಬೇರೆ ಗಿಫ್ಟ್ ಕೊಡಕ್ ಅಂತ ಇದ್ಲ ಇವಾಗ.
ಮಿಸ್ ಆಗಿ ಅವ್ರ ಗಿಫ್ಟ್ ಕೊಡಕ್ ಹೋಗ್ತೀನಿ, ಯಾಕಂದ್ರ ಅವ್ರಂತ ಗಿಫ್ಟ್ ನಾ ತಗೊಂಡಿನಿ.
ಆಯ್ತು ಹೋಗೆ.
ನಿಂಗೆ ಯಾರು ಸಿಂಪಲ್ ಆಗಿರೋ ಡ್ರೆಸ್ ಇಷ್ಟ ಅಲ್ಲ, ಅದಕ್ಕೆ ಸಾರಿ ತಗೋಬೇಕಂತ ಸಿಂಪಲ್ ಆಗಿರೋ ಸಾರಿ ಮಾತ್ರ. ಚೆನ್ನಾಗೈತಲ್ಲ?
ಆಯ್ತು, ಇದೇ ಒನ್ ಅವರ್ ಮಾಡ್ಬಿಡಿ ಮೇಡಮ್ ಕಂಡ್ರಿ.
ಓಕೆ, ಇನ್ನೊಂದಿದೆ. ನಿನ್ ಮದುವೆ ಒಳಗ ಹಸಿರು ಬಳೆ, ನನ್ ಮದುವೆ ಒಳಗ ಹಸಿರು ಬಳೆ ಒಳಗ ಅಕ್ಕಿ
ಹ್ಮ್
ಕೇಕ್ ಚೆನ್ನಾಗಲ್ಲ, ನೀ ಕೈ ಹಾಕೊಂಡು ನೋಡ್ ಮೊದ್ಲ ನಾವು ರಿಟರ್ನ್ ಮಾಡ್ಕೊಂತ.
ಕರೆಕ್ಟ್ ಆಗತ್ತಾ?
ನೋಡ್ರಿ, ಅವರು ವಿಡಿಯೋದಾಗ ಬರಂಗಿಲ್ಲ ಅಂತ ತೆಗದ್ ಹಿಂಗ್ ಇಟ್ಕೊಂಡ್ ನೋಡು. ಜ್ಯೋತಿನಾರ್ ತಂದಿದಾರ ನೋಡ್ರಿ. ತಾವು ಜ್ಯೋತಿ ಚೆನ್ನಾಗೈತಲ್ಲ. ಇನ್ನೊಂದೇನ್ ಗೊತ್ತಾ, ಅಂತದೇ ನಾ ತಗೊಂಡಿ.
ಏಕೆ ಇಷ್ಟಪಟ್ಬಿಟ್ಟಿ, ಏನ್ ಮಾಡೋದಂದ್ರೆ
ಸೇಮ್ ಅಕ್ಕಂತೀವಿ ಇಬ್ರು ಅಲ್ಲ. ಇದ್ರಾಗ ಏನದಾವು? ಏ ಇನ್ನೊಂದಲ್ಲ, ಇದು ನೋಡೇ ಇಲ್ಲ ನಾನ ನೋಡಿಲ್ಲ.
ಏನಕ್ಕ
ಓಪನ್ ಮಾಡಮ್ ಹೆಂಗ ಅಂತವೇ ತಂದೆ.
ನೀನಂತವೇ.
ಅಮ್ಮಿ ಸೇಮು ನಂದು, ಇಬ್ರು ಸೇಮ್ ಒಂದಿನ ಹಾಕ್ಯನಮ್ಮ.
ಹ್ಮ್
ಈ ಕಡೆ ಬಾ,
ಕರೆಕ್ಟ್ ಸೈಜ್ ಆಗ್ತದೆ.
ಆ ಕಡೆ ನೋಡಂಗೆ,
ಅದು ಒಂದ್ ನಂಬರ್ ಕಡಿಮೆ ಇತ್ತು.
ಆ ಕಡೆ ನೋಡು. ಸ್ಮಾಲ್ ಗಿಫ್ಟ್ ಫ್ರೆಂಡ್ಸ್ ಇವು. ಇದು ಆಮೆ ನಿಂಗ ಲಕ್ ಬರ್ಲಿ ಅಂತ, ಇದು ಇದು ಆಮೆ ಲಕ್ ಬರ್ಲಿ ಅಂತ.
Thank you.
Cute ಐತಲ್ಲ ಆಮೆ ಅಂದ್ರೆ ಲಕ್.
ಆಮೆ ತಗೋಬೇಕಂತಂದ್ವಿ, ಆಮೇಲೆ ಗೊಂಬೆ ಇಷ್ಟ ಆಗ್ತೈತಿ. ಇದು ಲಕ್ ಬರುತ್ತಂತ ಇದು ತಗೊಳಕಿಲ್ಲ, ಅದು ಬಿಡಕಿಲ್ಲ, ಅದಕ್ಕೆ ಎರಡು ತಗೊಂಬಿಡಂಬಿಡು ಅಂತ ಎರಡು.
ಅದು ಓಪನ್ ಮಾಡಿ ವಯಸ್ಸಾದ್ರಾಗ ಏನೈತೆ ಅಂತ ನಮಗೂ ಗೊತ್ತಿಲ್ಲ. ಎಷ್ಟು ಡವ್ ಮಾಡ್ತಾಳೆ, ನನಗ್ ಗೊತ್ತಿದೆ ಅದ್ರಾಗ ಏನೈತೆ ಅಂತ.
ಕಿತ್ತಾಕರೆ ಇಲ್ಲ ಅಂತಾನೆ ಗೊತ್ತಾಗಿಲ್ಲ, ಅದಕ್ಕೆ ಆಕಿ ಕೈ ಕೊಡ್ಲಿಲ್ಲ.
ಗೈಸ್, ವಾಚ್ ನೋಡ್ರಿ, ಕ್ಯೂಟ್ ಐತಲ್ಲ, ಇಷ್ಟ ಆತಿಲ್ಲ? ಈ ಡ್ರೆಸ್ಸಿಗೆ ಮ್ಯಾಚ್ ಆಕೈತ್ ನೋಡ್ರಿ. ನೋಡ್ರಿ ಚಂದ ಕಾಣತೈತಿ ನೋಡ್ರಿ. ಗಿಫ್ಟ್ಸ್ ಕೊಡೋದು ಮುಗೀತು, ಬರ್ತಡೇ ಮುಗೀತು. ಅವಾಗ ಸರಿ ಕೇಕ್ ತಿಂದಿಲ್ಲ ತಡ್ರಿ ಫ್ರೆಂಡ್ಸ್, ತಿನ್ನೋಣ.
ಮುಖ ಕೂಡ ಹೋಗ್ಬಿಟ್ಟೈತಿ ಇದು.
ಶ್ರುತಿನ ಇಲ್ಲೇ ತಂದ, ಅವತ್ತು ಕೊಟ್ಟಿಲ್ಲ ನೀನ್ ಬರ್ತಡೇ ದಿನ, ಇಲ್ಲೇ ಕೊಡ್ಬೇಕಂದ್ಬಿಟ್ಟೆನಾ? ಹ್ಮ್ ಕ್ಯೂಟ್ ಐತದ, ಮಸ್ತ್ ಐತಿ. ಓಪನ್ ಮಾಡಿಂಗ, ಕಲರ್ ಎಷ್ಟು ಕ್ಯೂಟ್ ಐತ. ಹಾ, ಅದು ಬ್ಲೌಸ್ ಐತೆ, ಸಾರಿ ಮಸ್ತ್ ಕಾಣ್ತೈತಿ ನೋಡು,
ಬಾರಿ ಐತನ?
ಪ್ಲೇನ್ ಚಂದ. Thank you ಹೇಳಕ್ಕಿಗೆ. ಓಕೆ ಗೈಸ್, ಮುಗೀತ್ ನೋಡ್ರಿ. ಯಾರಿಗ ಇಷ್ಟ ಇಷ್ಟ ಆಯ್ತು?
ಎಲ್ಲರೂ ಇಷ್ಟ ಆಯ್ತು.
ನಂದನ್ನು ನಂದನ್ನು ಅಂತೇಳಿ ಮಾಡ್ತಿದ್ರು ಎಷ್ಟು ಸುಳ್ಳದ ಫ್ರೆಂಡ್ಸ್ ಹೇಳ್ತೀನಿ ನಂಬೇಡ್ರ.
ಬಳೆ ಫ್ರೆಂಡ್ಸ್, ನಿಜ ಹೇಳ್ಕೊಟ್ಟಿಲ್ಲ ನಾನು, ಪ್ರೀತಿಯಿಂದ ನನ್ನಂತ ಹೇಳ.
ಬಳೆಯನ್ನು ಬಳೆಯನ್ನಂತ.
ಏನಂದೆ ಗೈಸ್ ನೋಡ್ರಿ, ರೇಣುಕಾ ಒಂದು ಶೂ ಸ್ಕೂಟಿ ತಗೊಂಡು ಬಂದಾಳ್ರಿ ಗಂಗಾವತಿಯಿಂದ. ಏನಂತ?
ಕೀ ಚೈನ್ ಹಾಕು ಯಾವ್ದನ ಒಂದು ಅಂದೆ.
ಯಾವ ಚೈನ್? ಈ ಚೈನಾ? ಯಾವ ಚೈನ್ ಅಂದಂಗ ಅಂತ ನನಗ. ಆಮೆ ಕೊಡವಕಿಗೆ ಲಕ್ ಬರ್ಲಿ ಆ ಕಡೆ ಫಸ್ಟಿಗೆ.
ಆಮೇಲೆ ಕೊಡ್ತೀನಿ ಆಮೇಲೆ.
ಇಪ್ಪತ್ನಾಲ್ಕು ರೂಪಾಯಿ ಹಿಡ್ಕೊಳಕ.
ಈ ನಿನ್ ಕಣ್ಣಾಗ ಡಿಫ್ರೆಂಟ್ ಕಾಣಕಂತಾವ, ಹೈಬ್ರೋನ ಅನ್ಸುತ್ತ ಚೇಂಜ್.
ಐಬ್ರೋ ಐಬ್ರೋ
ಐಬ್ರೋನ ಚೇಂಜ್ ನಾವು ಈ ಕಡೆ ಇದು ಎಡವಟ್ ಮಾಡ್ರ ಅಷ್ಟ ಚಲೋ ಮಾಡ್ರೆ ಎಡವಟ್ ಮಾಡ್ರಿ.
ಇವ್ರು ನೋಡ್ರಿ, ಇರ್ರಿ ಅಂದ್ರ ಹೋಗ್ತೀವಿ ಹೋಗ್ತೀವಿ ಅನ್ನಕಂತಿದ್ರು. ಸೆಂಡ್ ಅಪ್ ಮಾಡಾಕಂತೀವಿ ಈಗ. ಹೋಗ್ರಿ ಹುಷಾರಾಗಿ.
ಇಲ್ಲಿದ್ರೆ ಅಕ್ಕಿತ್ತೇನು ಅದಕ್ಕೇನ ತುಳಜಾಪುರಕ್ಕೆ.
ಬಾಯ್ ಗಾಯ್ಸ್, ಬಾಯ್ ಬಾಯ್. ಅದು ಕೊಟ್ಟೆ ಕವರ್. ಹ್ಮ್
ಹುಷಾರು ಹೋದವ.
ಹ್ಮ್ ಹೋಗಿ ಸುದ್ದಿ ಮುಟ್ಟಿಸ್ರಿ ಹೋಗಿವಂತ.
ಮೆಲ್ಲಕ್
ಬಾಯ್ ಗೆಳೆಯರೇ, ಬಾಯ್ ಜನರೇ.
ಮತ್ತೆ ತೆಳ್ಳಗಾಗಿ ನೋಡ್ಸುತ್ತಿ.
ಏನ್ ಹಂಗ ಅನಿಸ್ತಿಲ್ಲ ಅಂತ ಪರಿ. ಬಾಯ್ ಬಾಯ್.